Hi friends, welcome back to my channel. Good morning. ಎಲ್ಲರೂ ಹೆಂಗದ್ರಿ? ಎಲ್ಲರೂ ಆರಾಮದಿರಿ ಅಂತ ಅನ್ಕೋತೀನಿ ನೋಡ್ರಿ. ಇವತ್ತು ನೋಡ್ರಿ ಸಂಡೇ ಐತಿ. ಮಾರ್ನಿಂಗಿಂದ ಲಾಸ್ಟ್ ನೋಡ್ಕೊಂಡು ನೋಡ್ರಿ, ಎಷ್ಟು ಏಳು ಗಂಟೆಗೆ ಐತಿ. ಮಾರ್ನಿಂಗ್ ಡ್ಯೂಟಿ ಐತಿ, ಎಂಟು ಗಂಟೆಗೆ ಹೋಗ್ಬೇಕು. ಈಗ ಜಸ್ಟ್ ಎದ್ದೀನಿ. ನಾ ದಿವ್ಯಾ ನೋಡ್ರಿ ಬಾಗೇವಾಡಿ ಹೋಗ್ಯಾಳ, ಬಂಡಿಗೆ ಹೋಗಿ ಬರ್ತೀನಿ ಅಂತೇಳಿ, ಎಕ್ಸಾಮ್ ಪೋಸ್ಟ್ಪೋನ್ ಆಗ್ಯಾವ ಅಂತೇಳಿ. ತನುಷ ಅವ್ರ ಫ್ರೆಂಡ್ಸ್ ಜೊತೆ ನೋಡ್ರಿ ಟೂರ್ಗೆ ಹೋಗ್ಯಾನ ದಾಂಡೇಲಿಗೆ. ಹಂಗಾಗಿ ಹೋಗ್ಬೇಕಾಗೀನಿ. ಈಗ ಎರಡು ಮೂರು ದಿನದಿಂದ ನೋಡ್ರಿ ಯಾವುದು ಲಾಗ್ ಹಾಕಿಲ್ಲ, ಯಾಕಂದ್ರೆ ಗೊತ್ತೈತ್ಲ ಚಿನ್ನು ಬಿದ್ದಿಂದ ಮೂಡ ಆಫ್ ಆಗಿತ್ತು ನೋಡ್ರಿ. ಇನ್ನೂ ಒಂದು ಆಪ್ರೇಷನ್ ಪೆಂಡಿಂಗ್ ಐತಿ, ನಾ ಇವತ್ತು ಸಾಯಂಕಾಲ ನಾಳೆ ಮಾಡಿಸ್ಬೇಕು. ಏನು ಮಾಡೋದು ನೋಡ್ರಿ, ಬ್ಯಾಡ್ ಲಕ್ ಅದು ಮಾಡಿಸಬೇಕು. ಈಗ ಹುಡುಗರು ಏನಾರ ಮಾಡ್ಕೊಂಡು ದೊಡ್ಡವ್ರು ಆಗ್ಬೇಕಾದ್ರೆ ಏನಾರ ಮಾಡ್ಕೊಂಡೇ ಕೊಡ್ತಾನೆ ನೋಡ್ರಿ, ಏನು ಮಾಡೋಕ್ಕಾಗಲ್ಲ. ಈಗ ನೋಡ್ರಿ ಎದ್ದು ಸ್ಟಾರ್ಟ್ ಮಾಡ್ಕೊಂಡು ಬರ್ರಿ. ಇವತ್ತಿನ ಡೈಲಿ ರೂಟೀನ್ ಏನೆಲ್ಲ ಆಗತ್ತದ ನಿಮ್ಮ ಜೊತೆ ಕಂಟಿನ್ಯೂ ಆಗಿ ಶೇರ್ ಮಾಡ್ಕೋತಂತ. ಹಾಗೆ ನೋಡ್ರಿ ಇನ್ನೊಂದು ಚಿನ್ನೊಂದು ಮೀಟಿಂಗ್ ಕರ್ದಾರ ಸ್ಕೂಲ್ದು ಒಂಬತ್ತುವರೆಗೆ. ಮೇ ಬಿ ಸ್ಕೂಲ್ ಡ್ರೆಸ್ ಅದೆಲ್ಲ ಹೇಳ್ತಿರ್ಬೇಕು, ಕೊಡ್ತಿರ್ಬೋದು. ಮತ್ತು ಒಂದೊಂದು ದಿನ ಟೆನ್ ಡೇಸ್ ಪೋಸ್ಟ್ಪೋನ್ ಮಾಡ್ಬೇಕಾಕತ್ ನಾವು ಸ್ಕೂಲಿಗೆ ಕಳ್ಸೋದು ಆಗಂಗಿಲ್ಲ ನೋಡ್ರಿ, ಯಾಕಂದ್ರೆ ಇದೇ ಆಗತ್ತೆ ಆಪ್ರೇಷನ್ ಆದ್ಮೇಲೆ ರೆಸ್ಟ್ ಅಂತ ಹೇಳ್ತಾರೆ. ಹಾಗಾಗಿ ಅವ್ರಿಗೆ ಸ್ವಲ್ಪ ಹೇಳಿ ಬಂದ್ರೆ ಆಯಿತು. ಡ್ಯೂಟಿ ಒಳಗೆ ಒಂದು ಹಾಫ್ ಆನ್ ಅವರ್ ಹೇಳ್ಕೊಂಡು ಹೋಗ್ಬೇಕಂತ ಮಾಡೀನಿ. ಬರ್ರಿ ಪಟ್ ಪಟ್ ಕಸ ಅದೆಲ್ಲ ಹೊಡ್ಕೊಂಡು ರೆಡಿಯಾಗಿ ನೆಕ್ಸ್ಟ್ ಡ್ಯೂಟಿಗೆ ಹೋಗುವಾಗ ಸಿಗ್ತೀನಂತ.
ನೋಡ್ರಿ ಇನ್ನು ಚಿನ್ನು ಮಲ್ಕೊಂಡನ, ಅವ ನೋ ಏಳೋದು ಲೇಟ್ ಆಗತ್ತೆ ನೋಡ್ರಿ. ನೋಡ್ರಿ ನಾ ಮಲ್ಕೊಂಡ ನಾವು ಏಳೋದ್ರೊಳಗೆ ಪಟ್ ಪಟ್ ಎಲ್ಲ ಕೆಲಸ ಮುಗಿಸ್ಕೋಬೇಕು ನೋಡ್ರಿ. ಟೈಮ್ ಆಲ್ರೆಡಿ ಈಗ ಏಳು ಇಪ್ಪತ್ತಾಯಿತು, ಎಂಟು ಗಂಟೆಗೆ ಡ್ಯೂಟಿಗೆ ಹೋಗ್ಬೇಕು ನಾನು. ಬರ್ರಿ ಈಗ ನಾಷ್ಟಾಕ್ಕೂ ಇಟ್ಟೈತೆ ನೋಡ್ರಿ, ಮ್ಯಾಗಿ ಮಾಡಾಕಿಟ್ಟೀನಿ. ಈಗೆಲ್ಲ ಎಷ್ಟು ರೂಮ ಕಸ ಹೊಡ್ಕೊಂಡೆ ಹೊರಗಡೆ ಒಳಗಡೆ ಎಲ್ಲ ಎಷ್ಟು ಕ್ಲೀನ್ ಆಯಿತು. ಇನ್ನು ನೆಕ್ಸ್ಟ್ ನಾಷ್ಟಾಕ್ಕಂತೂ ರೆಡಿ ಆಗತ್ತೈತೆ ನೋಡ್ರಿ. ಮ್ಯಾಗಿ ಮಾಡಕ್ಕೆ ಇಟ್ಟೈತಿ, ನಾಷ್ಟ ರೆಡಿ ಆಗೋಣ. ಈ ಕಡೆ ನಾನು ಹೋಗಿ ಸ್ನಾನ ಮಾಡ್ಕೊಂಬರ್ತೀನಿ ನೋಡ್ರಿ ಪಟ್ ಪಟ್ ಹೋಗಿ, ಯಾಕಂದ್ರೆ ಆಲ್ರೆಡಿ ಏಳುವರೆ ಆಗೋಯ್ತು. ಬರ್ರಿ ಸ್ನಾನ ಮಾಡ್ಕೊಂಬರ್ತೀನಿ.
ನೋಡ್ರಿ ಟೈಮ್ ಎಂಟು ಗಂಟೆ ಆಯ್ತು, ಡ್ಯೂಟಿಗೆ ಹೋಗಕ್ಕೆ ರೆಡಿ ಆಗೀನಿ. ಬರ್ರಿ ಹೋಗೋಣ ಪಟ್ ಪಟ್, ಟೈಮ್ ಆಗೈತಿ. ಚಿನ್ನೂನ ಮಲ್ಕೊಳೋಣ, ಚಿನ್ನನ್ ಕರ್ಕೊಂಡು ಅವ್ರ ಪಪ್ಪ ಮೆಸ್ಸಿಗೆ ಹೋಗ್ತೀನಿ ಅಂದಾರ. ನಾ ಯಾಕೆ ಡ್ಯೂಟಿಗೆ ಹೊಂಟಿ ನೋಡ್ರಿ, ಯಾಕಂದ್ರೆ ದಿವ್ಯಾ ತನಶಿಲ್ಲ ಮನ್ಯಾಗ. ಹಾಗಾಗಿ ಬರ್ರಿ ಟೈಮ್ ಭಾಳ ಆಯಿತು, ಬ್ಯಾಗೆಲ್ಲ ರೆಡಿ ಮಾಡಿ ಇಟ್ಟೀನಿ. ಬರ್ರಿ ಹೋಗುಮ. ಡ್ಯೂಟಿಗೆ ಬಂದು ಚಾರ್ಜ್ ತೊಗೊಂಡೆ. ಬರ್ರಿ ಡ್ಯೂಟಿ ಸ್ಟಾರ್ಟ್ ಮಾಡೋ. ಪೇಷಂಟ್ ನೋಡ್ರಿ ಕಮ್ಮಿ ಅದಾವ, ಏನು ಭಾಳ ಇಲ್ಲ. ಬರ್ರಿ ನೆಕ್ಸ್ಟ್ ಸ್ಕೂಲಿಗೆ ಒಂದು ಹೋಗ್ಬೇಕು, ಪಟ್ ಪಟ್ ಕೆಲಸ ಮುಗಿಸಿ ಸ್ಕೂಲಿಗೆ ಹೋಗುವ ಸಿಗ್ತೀನಿ ನೈನ್ ತರ್ಟಿಗೆ ಅದು. ನೋಡ್ರಿ ಟೈಮ್ ಎಷ್ಟು ಒಂಬತ್ತುವರೆ ಆಗೈತಿ. ಅದಕ್ಕೆ ಒಂದು ಹತ್ತು ನಿಮಿಷ ಸ್ಕೂಲಿಗೆ ಹೋಗಿ ಹೇಳಿ ಬಂದ್ರೆ ಆತತ್ ಹೊಂಟೀನಿ. ಆನ್ ಡ್ಯೂಟಿ ಒಳಗೆ ಪೇಷಂಟ್ ಕಡಿಮೆ ಅದಾವಲ್ಲ, ಹಾಗಾಗಿ ಹೋಗೋಣ ಬಂದ್ರೆ ಆತತ್ತೆ ಹೊಂಟಿ ನೋಡ್ರಿ. ಬರ್ರಿ ಸ್ಕೂಲಿಗೆ ಹೋಗೋ ಮತ್ತು.
ಈಗ ನೋಡ್ರಿ ಮಸ್ತ್ welcome ಮಾಡ್ಯಾರ, ಎಲ್ಲ ಗ್ರ್ಯಾಂಡಾಗಿ ಓಪನಿಂಗ್ ಇರ್ತದಪ್ಪ ನೋಡ್ರಿ. ಆಲ್ರೆಡಿ ಮೀಟಿಂಗ್ ಸ್ಟಾರ್ಟ್ ಆಗಿತ್ತು, ಬರೀ ನಾವು ಜಾಯ್ನ್ ಆಗಿನು. ಫಸ್ಟ್ ಟೈಮ್ ನೋಡ್ರಿ ನನ್ನ ಪೇರೆಂಟ್ಸ್ ಮೀಟಿಂಗ್ ಅಟಿಂಗ್ ಅಟೆಂಡ್ ಆಗತ್ತಿದ್ದು ನಾನು. ಯಾಕಂದ್ರೆ ಫಸ್ಟ್ ಟೈಮ್ ಅವ್ನು ಸ್ಕೂಲಿಗೆ ಹಚ್ಚಿದ್ದು ಈಗ ಎಲ್ಲ, ಹಾಗಾಗಿ ಏನೋ ಒಂಥರ ಹೊಸ ಎಕ್ಸ್ಪೀರಿಯನ್ಸ್. ಬಟ್ ಏನು ಮಾಡೋದು, ಬ್ಯಾಡ್ ಲಕ್ ನೋಡ್ರಿ, ಅವ್ನು ಸ್ಕೂಲಿಗೆ ಹೊಂಟಿಲ್ಲ. ಒಂದು ಟೆನ್ ಡೇಸ್ ಲೀವ್ ಅಂತ ಹೇಳಿ ಅವನಿಗೆ ಎಲ್ಲ ಥರ ಏನು ಹೇಳ್ತಾ ಅದನ್ನೆಲ್ಲ ಕೇಳ್ಕೊಂಬರ್ಬೇಕಂತ ಬಂದಿನಿ. ಬರೀ ಮೀಟಿಂಗ್ ಇಷ್ಟು ಅಟೆಂಡ್ ಆಗುಮಂತ ಏನು ಹೇಳತ್ತಾರ ಅದ್ರ ಬಗ್ಗೆ, ಸ್ಕೂಲ್ ಬಗ್ಗೆ, ಅಲ್ಲಿ ಸ್ಪೆಷಲಿಟೀಸ್ ಬಗ್ಗೆ ಹೇಳಾಕತ್ತಾರ.
Big schools. It is born as a it's a <clears throat> flagship board of Learning Edge India Private Limited. Mister Uh, Vittal Bhandari and Missus Preeti Bhandari are the founders of Little Ellie. In two thousand four, they started Little Ellie, uh, Miss Harsha.
ಈಗ ನೋಡ್ರಿ ಅವ್ರು ಏನು ಹೇಳಾಕತ್ತಾರ ನರ್ಸರಿ ಕಿಟ್ ಬಗ್ಗೆ, ಆಮೇಲೆ ಕಿಂಡರ್ ಗಾರ್ಡನ್ ಬಗ್ಗೆ, ಅಲ್ಲಿ ಸ್ಕೂಲ್ದೊಳಗೆ ಏನೈತಿ, ಏನು ಅಲೋ ಐತಿ, ಫುಡ್ದಾಯಿತು, ಮತ್ತು ಮೆಡಿಕಲ್ದೆಲ್ಲ ಐತಿ, ಹುಡುಗರಿಗೆ ಏನೇ ಅಲರ್ಜಿ ಆಗಲಿ, ಯಾವುದೇ ಫುಡ್ ಅಲರ್ಜಿ ಇತ್ತಂದ್ರೆ ಹೇಳಬೇಕು. ಆಮೇಲೆ ಲೀವ್ ಇತ್ತಂದ್ರೆ ಅಡ್ವಾನ್ಸ್ ಆಗಿ ಇನ್ಫಾರ್ಮ್ ಮಾಡೋದಾಯಿತು. ಮತ್ತು ಮಕ್ಳ ಬಗ್ಗೆ ಸ್ಕೂಲ್ ಯೂನಿಫಾರ್ಮ್ ಆಗಲಿ, ಅಡ್ವಾನ್ಸ್ ಅವರಿಗೆ ಏನೋ ನಾವು ಲೇಟ್ ಆಗಿತ್ತು ಅಂದ್ರೆ ಫೈವ್ ಮಿನಿಟ್ಸ್ ಜಲ್ದಿ ಬರೋದಾಗಲಿ, ಕರ್ಕೊಂಡು ಹೋಗೋದಾಗಲಿ, ಅವ್ರು ವೇಟ್ ಮಾಡಿಸ್ತಾರೆ, ಅದ್ರ ಬಗ್ಗೆ ಎಲ್ಲ ಥರನೂ. ಆಮೇಲೆ ಇನ್ನೊಂದು ಏನಂದ್ರೆ ಚಾಕ್ಲೇಟ್ ಅಲೋ ಇಲ್ಲ ಅಂತಾರೆ ಇದ್ರೊಳಗೆ. ಆಮೇಲೆ ಬರ್ಡೇದು ಇತ್ತಂದ್ರೆ ಸೆಲೆಬ್ರೇಷನ್ ಮಾಡ್ತಾರೆ, ಬಟ್ ಇನ್ನು ಕೇಕ್ ಗೀಕ್ ಕಟ್ ಮಾಡೋಂಗಿಲ್ಲ. ಬಟ್ ಎಲ್ಲನೂ ಅದ್ರಲ್ಲಿ ಏನಿದಾವಲ್ಲ ಅದ್ರ ಬಗ್ಗೆ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ ಬಗ್ಗೆ ಹೇಳಾಕತ್ತಿದ್ರು ನೋಡ್ರಿ ಅವರು. ಹಾಗಾಗಿ ಗೊತ್ತಿರ್ಬೇಕಲ್ಲ ನಮಗೂ, ಯಾಕಂದ್ರೆ ಎಲ್ಲ ಹೇಳಬೇಕಾಗತ್ತೆ ಅಂಥೇಳಿ ಹೇಳತ್ತಾರ. ಆಮೇಲೆ ಟೀ ಕೊಟ್ಟು ಟೀ ಕುಡಿದ್ವಿ. ನೆಕ್ಸ್ಟ್ ಟೀಚರ್ಸ್ ಯಾರ್ಯಾರು ಅದಾರ ನರ್ಸರಿಗೆ, ಎಲ್ ಕೆ ಜಿ ಅದೆಲ್ಲ ಅವ್ರಿಗೆಲ್ಲ ಇಂಟ್ರೊಡ್ಯೂಸ್ ಮಾಡ್ಕೊಟ್ರು ನೋಡ್ರಿ.
ನೋಡ್ರಿ ಚಿನ್ನನ್ ಸ್ಕೂಲಿಗೆ ಹೋಗಿ ಬಂದೆ. ಅಂದ್ರೆ ಆ್ಯಕ್ಚುಲಿ ಏನೋ ಎಲ್ಲ ಥರ ಸ್ಪೆಷಾಲಿಟಿ ಚಲೋ ಐತೆ ನೋಡ್ರಿ. ಮಕ್ಕಳದೆಲ್ಲನೂ ಅಡ್ವಾನ್ಸ್ ಹೇಳ್ಬೇಕು, ಲೀವ್ ತೊಗೊಳೋದಾಗಲಿ, ಆಮೇಲೆ ಏನರ ಇದು ಆದ್ರೆ ಇಶ್ಯೂಸ್ ಆಗಲಿ, ಪೇ ಮತ್ತು ಚೈಲ್ಡ್ಗೆ ಏನರ ಅಲರ್ಜಿ ಇದ್ರೆ ಅಂದ್ರೆ ಹುಡುಗರಿಗೆ ಅದೆಲ್ಲ ಅಡ್ವಾನ್ಸ್ ಹೇಳ್ಬೇಕಂತೇಳಿ ಅದೇ ಒಂದದೇ ಒಂದೊಂದು ಮೀಟಿಂಗ್ ತೊಗೊಂಡ್ರು. ಒಂದು ಹತ್ತು ನಿಮಿಷ ಕೂತ್ ನೋಡ್ರಿ, ಕೂತು ಅವ್ರಿಗೆ ಸ್ವಲ್ಪ ಹೇಳಿದೆ ಹಿಂಗೆ ಆಪ್ರೇಷನ್ ಐತಿ, ಒಂದು ಟೆನ್ ಡೇಸ್ ಬರ್ಲತ್ತ ಹೇಳ್ಬಿಟ್ಟು ನೆಕ್ಸ್ಟ್ ಡ್ಯೂ ಡ್ಯೂಟಿಗೆ ಜಾಯ್ನ್ ಆದ ನೋಡ್ರಿ. ಬಂದು ಡ್ಯೂಟಿ ಕಂಟಿನ್ಯೂ ಮಾಡಿ ಮತ್ತೆ ಹೊಳ್ಳಿ ಹನ್ನೆರಡುವರೆಗೆ ಸಿಗ್ತಂತ ನೋಡ್ರಿ. ಎಲ್ಲರೂ ನಾಷ್ಟ ಮಾಡತ್ತೇವೆ, ನಾಷ್ಟ ಮಾಡೋಣ ಬರ್ರಿ. ರೀ ಅಬ್ದುಲ್ ಬಂದರು, ಹೊಂಟೀನಿ ಚಾರ್ಜ್ ಕೊಟ್ಟು.
ನೋಡ್ರಿ ಹನ್ನೆರಡುವರೆ ಒಂದು ಗಂಟೆ ಆಗೇ ಬಿಡ್ತು ನೋಡ್ರಿ. ಫುಲ್ ಬಿಸಿಲು ಅಂದ್ರೆ ಬಿಸಿಲು ನೋಡ್ರಿ. ಈಗ ಹನ್ನೆರಡು ಗಂಟೆ ಆದ್ರೆ ಸಾಕು ಬಿಸಿಲು ಸ್ಟಾರ್ಟ್ ಆಗ್ಬಿಡ್ತೈತೆ ನೋಡ್ರಿ. ಬರ್ರಿ ಇನ್ನು ಮನೆ ಕಡೆ ಹೋಗೋಮಂತ. ನೆಕ್ಸ್ಟ್ ಹೋಗಿ ಏನೋ ಕೆಲಸ ಅದಾವ ನೋಡ್ರಿ, ಬಟ್ಟೆದೆಲ್ಲ ತೊಳಿಬೇಕು. ಅದ್ರಾಗ ಇವತ್ತು ಸಂಡೇ ಇತ್ಲ, ಹಾಗಾಗಿ ಕೆಲಸ ಜಾಸ್ತಿನೇ ಇರ್ತೈತೆ ನೋಡ್ರಿ. ದಿವ್ಯಾದು ಇತ್ಲಂದ್ರೆ ಸ್ವಲ್ಪ ಕಮ್ಮಿ ಆಕಿತ್ತು. ಬರ್ರಿ ಹೋಗೋಮ ಇನ್ನು ಮನೆ ಕಡೆ.
ನೋಡ್ರಿ ಎಷ್ಟು ಒಂದು ಗಂಟೆ ಆಯ್ತು ಡ್ಯೂಟಿ ಬಂದೆ ಜಸ್ಟ್. ಫುಲ್ ಬಿಸಿಲಂದ್ರೆ ಬಿಸಿಲು ಐತೆ ನೋಡ್ರಿ. ಹಾಗೆ ಇವತ್ತು ಮೀಟಿಂಗ್ ಮುಗಿಸ್ಕೊಂಬಂದೆ, ಚಿನ್ನೊಂದು ಅಲ್ಲೇ ಅಟೆಂಡ್ ಆಗಿ ಡ್ಯೂಟಿ ಮುಗೀತು ನೋಡ್ರಿ. ಈಗ ಜಸ್ಟ್ ಬಂದೀನಿ. ಬರ್ರಿ ಪಟ್ ಪಟ್ ತೊಳಿಬೇಕು ಇವತ್ತು ಬಟ್ಟೆ ಎಲ್ಲ ತೊಳಿಬೇಕು. ಯಾಕಂದ್ರೆ ಇವತ್ತು ಸಂಡೇ ಐತಲ್ಲ, ಹಾಗಾಗಿ ಎಫ್ರಾನು ಆಮೇಲೆ ಮನೆಯವ್ರ ಪ್ಯಾಂಟ್ ಶರ್ಟ್ ಎಲ್ಲ ಭಾಳ ಇರ್ತಾವೆ ನೋಡ್ರಿ. ಅದಕ್ಕೆ ದಿವ್ಯಾ ಇದ್ಲಂದ್ರೆ ದಿವ್ಯಾ ತೊಳಿತಿದ್ಲು, ಆಕಿ ಬಾಗೇವಾಡಿ ಹೋಗ್ಯಾಲ, ಹಾಗಾಗಿ ಇವತ್ತು ನನಗೆ ಬಿತ್ತು ನೋಡ್ರಿ. ಬರ್ರಿ ಪಟ್ ಪಟ್ ಎಲ್ಲ ಬಟ್ಟೆ ಜೋಡಿಸ್ಕೊಂಡು ತೊಳ್ಯಾಕೆ ಹೋಗೊಂಬಂದು ಕೆಳಗೆ. ಮತ್ತು ಚಿನ್ನು ಮೆಸ್ಸಿಗೆ ಹೋಗ್ಯಾನ, ಮತ್ತು ಚಿನ್ನು ಬಂದಂದ್ರೆ ಮುಗೀತು ನೋಡ್ರಿ, ಏನೂ ಆಗಲ್ಲ. ಬತ್ ಬೆನ್ನತ್ತೆ ಆಟ ಆಡ್ಕೋತ ಬಂದೇ ಬಿಡ್ತಾನವ. ಹಾಗಾಗಿ ಬರ್ರಿ ಕೆಲಸ ಸ್ಟಾರ್ಟ್ ನೋಡಿ. ನಮ್ಮ ಮನೆಯವ್ರು ಬರ್ತಾರೆ ಜಲ್ದಿ ಮೆಸ್ಸಿಂದ.
One hour later.
ನೋಡ್ರಿ ಇಷ್ಟೊತ್ತನ ಹೋಗಿ ಇಷ್ಟು ಬಟ್ಟೆ ತೊಗೊಂಬಂದು ಎರಡು ಬಕೆಟ್ ಬಟ್ಟೆ ಇದು ನೋಡ್ರಿ, ಇಷ್ಟು ಕೆಲಸ ಮುಗೀತು. ಈಗ ನೋಡ್ರಿ ಚಿನ್ನನು ಬಂದಾನ ಮೆಸ್ಸಿಂದ. ಚಿನ್ನು ಬಂದಾನ, ಬಂದು ಗಾಡಿ ಆಡ್ಕೊ ಕೂತಾನ. ಚಿನ್ನು ಪಪ್ಪ ಬಂದಿಲ್ಲಪ್ಪ?
ಬಂಡಿ
ಸಿರುಕಕ್ಕನ್ ಕೂಡ ಬಂದು? ಪಪ್ಪ ಬಂದಿಲ್ಲ?
ಇಲ್ಲ ಅಮ್ಮ, ಪಪ್ಪ ಜ್ಯೂಸ್ ಕೊಸುದಿ ಅಂತ ಅದೇ ಶಿವಕಾಕ ಕುಡಿಸ್ತ.
ಹೌದಾ? ನೋಡ್ರಿ, ಅವ್ರ ಪಪ್ಪ ಇನ್ನೂ ಬಂದಿಲ್ಲ. ಬಾ, ಊಟ ಮಾಡೋಣ ಬಾ. ಪಪ್ಪ ಯಾವಾಗ ಬರ್ತಾನ ನಾನು ಫೋನ್ ಹಚ್ತೀನಿ ನಿಂದ್ರ. ಈಗ ನೋಡ್ರಿ, ಕೆಳಗಡೆ ಬಂದು ಊಟ ಮಾಡಾತೀನಿ. ಮತ್ತೀರು ಆಮೇಲೆ ಜ್ಯೋತಿ ಅಕ್ಕದ ಕೂಡಿ ನಮ್ಮ ಮನೆಯವ್ರು ನಾ ಬರಲಿಲ್ಲ, ಅದಕ್ಕೆ ಲೇಟ್ ಆಗಿತ್ತು. ಸುಮ್ಮನೆ ನಾವೆಲ್ಲರೂ ಕೂಡ ಊಟ ಮಾಡಾತ್ತೀವಿ ನೋಡ್ರಿ. ನೋಡ್ರಿ, ನಮ್ಮ ಮನೆಯವ್ರು ದೀಪ ಹಚ್ಚಾಕತ್ತಾರ. ಈವ್ನಿಂಗ್ ನಾ ಈ ಕಡೆ ಚಾ ಕೆಟ್ಟಿ ನೋಡ್ರಿ, ಈ ಕಡೆ ಚಾ ಕೆಟ್ಟಿನಿ, ಅವರು ದೀಪ ಹಚ್ಚಾತಾರ. ಇವತ್ತು ನಮ್ಮ ತಂಗಿ ನಮ್ಮ ಲಕ್ಷ್ಮಿ ಹಾಡಾಡಕ್ ಹೋಗ್ಯಾವ ನೋಡ್ರಿ ಗಾನ್ ಬನಕ್ಕ. ಲಾಸ್ಟ್ ಟೈಮ್ ವ್ಲಾಗ್ ತೋರಿಸಿದ್ದಲ್ಲ ಗಾನ್ ಬನ ಅಂತೇಳಿ, ಅಲ್ಲಿ ಹೋಗ್ಬೇಕಂತ ಮಾಡಿ ನೋಡ್ರಿ. ಈಗ ಸ್ವಲ್ಪ ಹೊತ್ತು ಮಲ್ಕೊಂಡಿದ್ದೆ, ಮಧ್ಯಾಹ್ನ ಊಟ ಮಾಡಿ ಮಲ್ಕೊಂಡು ಈಗ ಎದ್ದಿ ನೋಡ್ರಿ. ಬರ್ರಿ, ಸ್ವಲ್ಪ ಗಾನ್ ಬನಕ್ ಹೋಗಿ ಮತ್ತೆ ನಮ್ಮ ಲಕ್ಷ್ಮಿ ಹಾಡಾಡ್ ತೋರಿಸ್ನಂತ ನಿಮಗೆ. ಚಾ ಕುಡಿ ಫಸ್ಟ್, ಈಗ ಚಾ ಸುಸುಂಬರ್ ಚಾ ಕುದದನ.
ಇಲ್ಲಿ ನಮ್ಮ ಹೊರಗಡೆ ಇಲ್ಲಿ ನಮ್ಮ ಅಂಕಲ್ ಅದ ಕೂತಾರ, ಅವರಿಗೆ ಚಾ ಸೋಸ್ ಕೊಡ್ಬೇಕಂತ ಚಾ ಸೋಸಿನಿ. ಈಗ ನೋಡ್ರಿ, ಚಿನ್ನುಗ ಕಾಂಪ್ಲೇನ್ ಹಾಕಿನಿ. ಬರ್ರಿ, ಅವ್ರಿಗೆ ಚಾ ಕೊಟ್ಟು ಬರೋಮಂತ.
ಗಾನ್ ಬನಕ್ ಹೋಗ್ಬೇಕಂತ ರೆಡಿಯಾಗಿ ನಿಂತ್ವಿ. ಫುಲ್ ಗುಡುಗ ಸಿಡ್ಲ ಮಳಿ ನೋಡ್ರಿ ಹೊರಗಡೆ ಹೆಂಗೈತಿ. ಅದಕ್ಕೆ ಏನು ಹೋಗೋದು ಬೇಡ ಅನ್ಕೋತ ಹಿಂಗೆ ನಿಂತೀವಿ ನೋಡ್ರಿ ರೆಡಿಯಾಗಿ. ನಾ ರೆಡಿಯಾಗಿದ್ದ ಚಾದೆಲ್ಲ ಕುಡ್ದಿದ್ವಿ. ನೋಡೋ ತೋರಿಸ್ತೀನಿ ಬರ್ರಿ ನಿಮ್ಗೆ ಹೊರಗೆ ಯಾವ ಥರ ಮಳಿ ಗುಡುಗ ಸಿಡ್ಲೈತೆ ಅಂತ ಹೇಳಿ. ಮಳೆ ಕಡಿಮೆ ಆಗೈತಿ, ಹಂಗಾಗಿ ಹೊಂಟಿವಿ. ಬರ್ರಿ ಹೋಗುಮಂತಿ.
ಈಗ ನೋಡ್ರಿ ಹೊಂಟ್ವಿ ಹೊರಗಡೆ. ಅಂದ್ರೆ ನಾವು ಇದಕ್ಕೆ ಹೋಗ್ಬೇಕಂತ ಅನ್ಕೊಂಡಿದ್ವಲ್ಲ ಆ್ಯಕ್ಚುಲಿ ಗಾನ್ ಬನಕ, ಅಲ್ಲಿ ಹೋಗೋದು ಕ್ಯಾನ್ಸಲ್ ಮಾಡ್ತೀವಿ ನೋಡ್ರಿ. ಯಾಕಂದ್ರೆ ಎಂಟೂವರೆ ಆಯ್ತು ಆಲ್ರೆಡಿ. ಈಗ ಆಕಿಂದು ಏಳು ಗಂಟೆಗೆ ಫಂಕ್ಷನ್ ಸ್ಟಾರ್ಟ್ ಆಗಿರ್ತದೆ. ಮಳೆ ಬಂದು ಹೋಗೋದು ಆಗಲಿಲ್ಲ, ಹಾಗಾಗಿ ಕ್ಯಾನ್ಸಲ್ ಮಾಡ್ಕೊಂಡು ಹೋಗೋದು ಪ್ಲ್ಯಾನ್ ಚೇಂಜ್ ಮಾಡ್ಕೊಂಡಿವಿ. ಇಲ್ಲೇ ಎಲ್ಲಾರ ಒಂದು ಸ್ವಲ್ಪ ಸ್ನ್ಯಾಕ್ಸ್ ತಿನ್ಕೊಂಬಂದ್ರೆ ಆಯ್ತು ಅಂತ ಹೊರಗಡೆ ಹೊಂಟಿವಿ. ಮಳೆ ನೋಡ್ರಿ ಬಂದು ಫುಲ್ಲು ಕೂಲ್ ಆಗ್ಬಿಟ್ಟೈತಿ. ಕ್ಲೈಮೇಟ್ ನೋಡ್ರಿ ಎಷ್ಟು ಮಸ್ತ್ ಕಾಣತೈತಿ. ಇಷ್ಟು ದಿನ ಬರೀ ಹೀಟ್ ಹೀಟ್ ಅಂತ ಸಾಕಾಗಿತ್ತು, ಹೊರಗೆ ಹೋಗಕ್ಕೆ ಒಲ್ಲಾಕಿತ್ತು. ಇವತ್ತು ಮಳೆ ಬಂದು ಮಸ್ತ್ ಆಗೈತೆ ನೋಡ್ರಿ. ಇಲ್ಲಿ ನೋಡ್ರಿ, ಎಲ್ಲರೂ ತಾಯಿ ಆಶೀರ್ವಾದ ಬರ್ಸಿರಿ, ಇವ್ರು ಶತ್ರುಗಳ ಆಶೀರ್ವಾದ ಅಂತ ಬರ್ಸ್ಯಾರ ಯಾರೋ ಕಾರ್ ಮ್ಯಾಗ. ಒಂಥರ ನೋಡಿ ಮಜಾ ಅನಿಸ್ತು, ಅದಕ್ಕೆ ಅದನ್ನು ವಿಡಿಯೋ ಒಳಗೆ ತೊಗೊಂಡೆ. ಬರೀ ಈಗ ನೆಕ್ಸ್ಟ್ ಎಲ್ಲಿ ಹೋಗ್ತೀವಿ ಅಂತ ಗೊತ್ತಿಲ್ಲ, ಸುಮ್ಮನೆ ಹೊಂಟೀವಿ ಲಾಂಗ್ ಡ್ರೈವ್ ಥರ, ಫುಲ್ ಕೂಲ್ ಕೂಲ್ ಅಂತೇಳಿ. ಯಾವ್ದಾರ ಒಂದು ಹೋಟೆಲ್ ಒಳಗೆ ಮಸ್ತ್ ಒಂದು ಸ್ನ್ಯಾಕ್ಸ್ ಇತ್ತಂದ್ರೆ ತಿನ್ಕೊಂಬರ್ಬೇಕಂತೇಳಿ. ಯಾ ಜಾಸ್ತಿ ದಿನ ಆಯ್ತು ಹೋಗಿದ್ದೇ ಇಲ್ಲ, ಮತ್ತು ದಿವ್ಯಾ ಧನುಷ್ನೂ ಇಲ್ಲ, ಅವ್ರನ್ನೂ ಬಿಟ್ಟು ಹೊಂಟೀವಿ. ಬಟ್ ಅವ್ರು ಇಲ್ಲಲ್ಲ, ಇದ್ದರೆ ಎಲ್ಲರೂ ಕೂಡ ಹೋಗ್ತಿದ್ವಿ. ಈ ಚಿನ್ನೂ ಹೊರಗಡೆ ಹೋಗೊಂಬ ಪಾಪ ಅವಾಗಿಂದ ಗಂಟು ಬಿದ್ದದ ನೋಡ್ರಿ. ಇಲ್ಲಿ ಸ್ಪೈಸಿ ಬೈಟ್ ಅಂತ ಬಂದ್ವಿ ನೋಡ್ರಿ. ಇಲ್ಲಿ ನಮ್ಮ ಮನೆಯವ್ರು ಹೇಳಿದ್ರು ಎಲ್ಲ ಥರನೂ ಚಲೋ ಸಿಗ್ತದೆ ಸ್ನ್ಯಾಕ್ಸ್ ಅದು, ಈ ರೋಡಿಗೆ ಬಂದಿನಿ ಅಂತಂದರು. ಹಾಗಾಗಿ ನಾ ಫಸ್ಟ್ ಟೈಮ್ ಬರೋದು. ಬರೀ ಏನೆಲ್ಲ ಸಿಗ್ತಾವಂತ ನೋಡೋಮಂತ ನೋಡಿ ನೆಕ್ಸ್ಟ್ ಏನಾರ ಒಂದು ಸ್ವಲ್ಪ ಸ್ನ್ಯಾಕ್ಸ್ ತೊಗೊಂಡ್ರಾಯ್ತು ಅಂತೇಳಿ ತೊಗೊಳಕ್ಕೆ ಬಂದ್ವಿ.
ನೋಡ್ರಿ ಈಗ ಮೆನು ತೊಗೊಂಡು ಆರ್ಡ್ರ್ ಮಾಡಿದೆ. ನಾವೊಂದು ಗೋಬಿ ಮಂಚೂರಿ ಆರ್ಡ್ರ್ ಮಾಡೀನಿ. ನೆಕ್ಸ್ಟ್ ನೋಡಿರಿ ವೆಜ್ ಮಂಚಾವ್ ಸೂಪ್ ಅಂದ್ರೆ ನಮ್ಮ ಫೇವ್ರೇಟ್, ಹಾಗಾಗಿ ವೆಜ್ ಮಂಚಾವ್ ಸೂಪ್ ಆರ್ಡ್ರ್ ಮಾಡಿದ್ದೆ. ಬಂತು ನೋಡ್ರಿ ಸೂಪ್. ಯಾವಾಗಲೂ ಎಲ್ಲರೂ ಹೋದ್ರೆ ನೋಡ್ರಿ ಫಸ್ಟ್ ತೊಗೊಳೋದೇ ವೆಜ್ ಮಂಚಾವ್ ಸೂಪ್ ತೊಗೋತೀವಿ, ಇಲ್ಲಾಂದ್ರೆ ಪಾಪಡ್ ತೊಗೋತೀವಿ. ಚಿನ್ನುಗೂ ಇಷ್ಟ ನೋಡ್ರಿ, ಚಿನ್ನೂ ತಿಂತಾನೆ ಕುಡಿತಾನೆ ನೋಡ್ರಿ ಸೂಪ. ಇಲ್ಲಿ ವೆಜ್ ನಾನ್ ವೆಜ್ ಎರಡೂ ಇತ್ತು. ಆ ಸೈಡ್ ಒಬ್ಬರು ಚಿಕನ್ ತಿನ್ನಾಕತ್ತಿದ್ರು, ಅದನ್ನು ನೋಡಿ ಚಿನ್ನು ಅಮ್ಮ ನೋಡಮ್ಮ ಇಲ್ಲಿ ಚಿಕನ್ ತಿನ್ನಾಕತ್ತಾರ ತವಾಗಿಂದ ಹೇಳೇ ಹೇಳಾಕತ್ತಿದ್ದ. ಬಟ್ ನಾವು ತಿನ್ನಂಗಿಲ್ಲ, ನೋಡೋಣ ಒಂದು ಥರಾನೇ ಅನಿಸ್ತೈತೆ ನೋಡ್ರಿ. ಬಟ್ ಏನೈತಿ ಇಲ್ಲಿ ಬರೀ ಸ್ನ್ಯಾಕ್ಸ್ ತಿನ್ನಕ್ಕೆ ಬಂದಿವಲ್ಲ, ಊಟ ಏನು ಮಾಡಲ್ಲ ಅಂತ ಬಂದ್ವಿ. ನೆಕ್ಸ್ಟ್ ಗೋಬಿನೂ ಬಂತು ನೋಡ್ರಿ, ಗೋಬಿ ತಿನ್ಕತ್ತಿದ್ವಿ. ಹಾಗೆ ಚಿನ್ನು ಗೋಬಿನೂ ಅಲ್ಲ ಸೂಪ್ ಅಲ್ಲ ಅಂದ, ಹಾಗಾಗಿ ಅವ್ನು ಜ್ಯೂಸ್ ಆರ್ಡರ್ ಮಾಡಿದ್ವಿ. ಅವ ಒಂದು ಸ್ವಲ್ಪ ಜ್ಯೂಸ್ ಕುಡ್ದ. ನೆಕ್ಸ್ಟ್ ಎಲ್ಲ ಕುಡಿ ಬಿಲ್ ಕೊಟ್ಟು ವಾಪಸ್ ಹೊಂಟ್ವಿ ನೋಡ್ರಿ. ಈಗ ಎಷ್ಟು ಸಾಯಂಕಾಲ ಎಷ್ಟು ಒಂಬತ್ತುವರೆ ಆಯ್ತು ನೋಡ್ರಿ ಈಗ ಆಲ್ರೆಡಿ. ಇದೇ ನೋಡ್ರಿ ಸ್ಪೈಸಿ ಬೈಟ್ ಅಂತೇಳಿ ಮಸ್ತ್ ಟೇಸ್ಟ್ ಎಲ್ಲ ಭಾರಿ ಇತ್ತು. ಗೋಬಿ ಸೂಪ್ ಅಂತೂ ಭಾರಿ ಇತ್ತು ನೋಡ್ರಿ. ಎಲ್ಲ ತಿನ್ಕೊಂಡು ನೆಕ್ಸ್ಟ್ ಲಾಸ್ಟಿಗೆ ಒಂದು ಸ್ವಲ್ಪ ಸೋಪ್ ಹಾಕ್ಕೊಂಡು, ಸೋಪ್ ಅಂದ್ರೆ ಚಿನ್ನುಗೆ ಎಲ್ಲರೂ ಹೋದ್ವಿ ರೆಸ್ಟೋರೆಂಟ್ ಹೋಟೆಲ್ಗೆ ಹೋದ್ವಿ ಅಂದ್ರೆ ಮೊದಲು ಸೋಪ್ ಬೇಕು ಅವನಿಗೆ. ಹೋಗುವಾಗ ಫಸ್ಟ್ ಸೋಪ್ ಕೇಳ್ತಾನೆ ರೀ ಅವ, ಅಮ್ಮ ಸೋಪ್ ಕೊಡು, ಸೋಪ್ ಕೊಟ್ಟಿಲ್ಲ ಅವರು, ಸೋಪ್ ಕೊಟ್ಟಿಲ್ಲ ಅವರು ಅಂಥೇಳಿ. ಅದಕ್ಕೆ ಸೋಪ್ ತಿನ್ಕೊಂಡು ನೆಕ್ಸ್ಟ್ ಹೊಂಟೇವಿ ನೋಡ್ರಿ. ನಮ್ಮ ಏರಿಯಾ ನೋಡ್ರಿ ಮಸ್ತ್ ಕಾಣಿಸ್ತತಿ ಈವ್ನಿಂಗ್ ಟೈಮ್ ಅಂತೂ ಫುಲ್ ಲೈಟಿಂಗ್ ಗೀಟಿಂಗ್ ಎಲ್ಲ ಭಾರಿ ಐತಿ. ಅದೇ ಸ್ಟೇಷನ್ ರೋಡಿಗೆ ಹೋಗಿದ್ವಲ್ಲ ನೋಡಿದ್ರಲ್ಲ, ಅಲ್ಲೆಲ್ಲ ಲೈಟಿಂಗ್ ಅದೇನೋ ಅಷ್ಟೊಂದು ಸರಿ ಇಲ್ಲ. ಬಟ್ ಈ ರೋಡಿಗೆ ನೋಡ್ರಿ ಹೋಗುವಾಗ ಫುಲ್ ನೆಲ ಎಲ್ಲ ಹಸಿ ಇತ್ತು, ವಾಪಸ್ ಬರುವಾಗ ಫುಲ್ ಒಣಗಿಬಿಟ್ಟೈತೆ ನೋಡ್ರಿ ಈಗ ಬಿಸಿಲಿಗೆ. ಬರ್ರಿ ಈಗ ಮನೆ ಬಂತು, ಮನೆಗೆ ಹೋಗೋಮಂತೀಗ.
ನೋಡ್ರಿ ಹೊರಗಡೆ ಹೋಗಿ ಬಂದ್ವಿ ಈಗ ಜಸ್ಟ್ ಎಷ್ಟು ನೋಡ್ರಿ ಟೈಮ್ ಒಂಬತ್ತು ಹತ್ತು ಗಂಟೆ ಯಾಕೆ ಬಂತು. ಸುಮ್ಮ ಒಂದು ಸ್ವಲ್ಪ ಸ್ನ್ಯಾಕ್ಸ್ ಅನ್ಕೊಂಬಂದ್ವಿ ನೋಡ್ರಿ. ಆ್ಯಕ್ಚುಲಿ ನಾವು ಗಾನ್ ಮನಕ್ಕೆ ಹೋಗ್ಬೇಕು, ಲಕ್ಷ್ಮೀ ಸಾಂಗ್ ಅಲ್ರಿ ಹಾಡಕ್ಕಿದ್ಲಿ ಇವತ್ತು. ಆ ಕಡೆ ಹೋಗ್ಬೇಕಂದ್ವಿ, ಫುಲ್ ಗುಡುಗ ಸಿಡ್ಲ ನೋಡಿದ್ರೆ ಆಗಲೇ ಮಳೆ ಫುಲ್ ಜೋರಿತ್ತು, ಹಾಗಾಗಿ ಬ್ಯಾಡ ಅಂತ ಬಿಟ್ಟಿದ್ವಿ. ಮತ್ತೆ ಮಳೆ ನಿಂದ್ರನ ಚಿನ್ನು ಎಲ್ಲರೂ ಹೋಗುಂಬಾ ಪಾಪ ಅಂತ ಹಠ ಮಾಡಕತ್ತ ನೋಡ್ರಿ. ಹಾಗಾಗಿ ಹೋಗಿ ಸ್ವಲ್ಪ ಗೋಬಿ ಸೂಪ್ ಅಥವಾ ಹೊಸ ಹೋಟ್ಲಿಗೆ ಹೋಗಿದ್ವಿ, ಆ ಕಡೆ ಸ್ಟೇಷನ್ ರೋಡಿಗೆ ಹೋಗಿದ್ದಿಲ್ಲ ಆ ಸೈಡ. ಅದಕ್ಕೆ ಅಲ್ಲಿ ಹೋಗಿ ಸ್ವಲ್ಪ ಸ್ನ್ಯಾಕ್ಸ್ ತಿನ್ಕೊಂಡು ಬಂದ್ವಿ. ಈಗ ಜಸ್ಟ್ ಬಂದ್ವಿ, ಇನ್ನೇನು ಊಟ ಅಂತೂ ಮಾಡಂಗಿಲ್ಲ, ಸ್ನ್ಯಾಕ್ಸ್ ಅದು ಆಗೈತಿ. ಇವತ್ತಿನ ವ್ಲಾಗ್ ಇಲ್ಲಿಗೆ ಮುಗಿಸ್ತೀನಿ ನೋಡ್ರಿ. ಇವತ್ತಿನ ನೋಡಿ ಯಾರಿಗೆಲ್ಲ ಇಷ್ಟ ಆಗೈತೆ ಪ್ಲೀಸ್ ಒಂದು ಲೈಕ್ ಕೊಟ್ಟು ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. Okay, bye, good night.